Hello everyone, welcome back to my channel. ಇದು ಗಣೇಶ ಹಬ್ಬದ ಹಿಂದಿನ ದಿನ, ಅಂದರೆ ಮಂಗಳವಾರದ ದಿನ ಇಂದ ನಾನು ತೆಗೆದಿದ್ದ ವಿಡಿಯೋಸ್ನೆಲ್ಲ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಬೆಟ್ಟದ ನಲ್ಲಿಕಾಯಿಂದ ನಾನು ಐಸ್ ಕ್ಯೂಬ್ಸ್ ಏನು ಮಾಡ್ಕೊಂಡಿದ್ದೆ ಅದನ್ನು ಬಿಸಿನೀರಿಗೆ ಹಾಕಿ ಬೆಳಿಗ್ಗೆ ಕುಡಿತಾ ಇದ್ದೀನಿ. ಹಾಗೆ ಅವತ್ತಿಂದನೇ ತುಂಬ ಮಳೆ ಇತ್ತು. ಅದ್ರ ಹಿಂದಿನ ದಿನದಿಂದನೂ ತ್ರೀ ಫೋರ್ ಡೇಸ್ ಬ್ಯಾಕಿಂದನೂ ತುಂಬಾನೇ ಮಳೆ ಇಲ್ಲಿ. ಹಾಗಾಗಿ ನಮಗೆ ಅವಾಗಿಂದನೇ ರಜಾ ಇದೆ ಇಲ್ಲಿ. ಮತ್ತೆ ಈ ರಜಾ ಮತ್ತೆ ಎಕ್ಸ್ಟೆಂಡ್ ಆಗಿದೆ, ಅಂದ್ರೆ ಬುಧವಾರದವರೆಗೂ ರಜಾ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ತುಂಬಾ ಪಾಪ ಹಳ್ಳಿಗಳ ಕಡೆ ಎಲ್ಲ ತುಂಬಾ ನೀರು ತುಂಬಿದೆ, ಎಷ್ಟೋ ರೈತರಿಗೆ ಲಾಸ್ ಆಗಿದೆ, ಬೇಜಾರ್ ಅನ್ಸುತ್ತೆ ಅವ್ರಿಗೆಲ್ಲ. ಆ ಈ ಮಳೆ ಒಂದು ಕಡಿಮೆ ಆಗಿ ಅದೆಲ್ಲ ಸಾಲ್ವ್ ಆಗಿದ್ರೆ ಸಾಕು. ಸೊ ನಾನು ಅವತ್ತು ಬೆಳಿಗ್ಗೆ ಪೂರಿ ಮಾಡಿದ್ದೆ, ಮಳೆ ಬರ್ತಿತ್ತಲ್ವಾ, ಸೊ ಮಕ್ಕಳಿಗೆ ಪೂರಿ ಮತ್ತೆ ಈ ಪೂರಿ ಕರಿ ಅಂದ್ರೆ ತುಂಬಾ ಇಷ್ಟ. ಇದನ್ನ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀನಿ. ಇದರ ವಿಡಿಯೋನ ನನ್ನ ಹಿಂದಿನ ವಿಡಿಯೋಸಲ್ಲಿ ನನ್ನ ಚಾನೆಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆ ಇದನ್ನ ಕೊಟ್ಟರೆ ಖುಷಿಯಾಗಿ ತಿಂದು ಬರ್ತಾರೆ. ಅವತ್ತು ತುಂಬಾ ಮಳೆ ಕೂಡ ಬರ್ತಾ ಇರೋದ್ರಿಂದ ನನಗೆ ಕ್ಯಾಬಲ್ಲಿ ಹೋಗ್ಬೇಕಾಗಿತ್ತು. ಏನಕ್ಕಂದ್ರೆ ನನ್ನ ಹಸ್ಬೆಂಡ್ ಮೀಟಿಂಗ್ ಇದೆ ಅಂತ ಬೇಗನೆ ಹೋಗಿದ್ರು. ಸೊ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕಿತ್ತು. ಅವಾಗ ಏನಾಗುತ್ತೆ ಅಂದ್ರೆ ಕ್ಯಾಬ್ಗೆ ತುಂಬಾ ಲೇಟಾಗಿ ಕೂಡ ಬರುತ್ತೆ. ಸೊ ಮಳೆ ಇರೋದ್ರಿಂದ ಬೇಗನೆ ಪ್ಲಾನ್ ಮಾಡ್ಬೇಕಾಗುತ್ತೆ ಹೋಗ್ಲಿಕ್ಕೆ. ಸೊ ಪ್ರೈಸ್ ಕೂಡ ಅಷ್ಟೇನೆ ತುಂಬಾ ಜಾಸ್ತಿ ಇರುತ್ತೆ. ಸೊ ಬೇಗ ಬೇಗ ಲಂಚ್ ಬಾಕ್ಸ್ ಎಲ್ಲ ಹಾಕಿ ನಾವು ಕೆಳಗಡೆ ಹೋಗಿದ್ವಿ. ಹಾಗೆ ನಾನು ತುಂಬಾ ದಿನ ಆಯ್ತು ವಿಡಿಯೋಸ್ ಹಾಕಿ, ಏನಕ್ಕೆ ಅಂದ್ರೆ ಆನ್ಲೈನ್ ಕ್ಲಾಸ್ ಎಲ್ಲ ನಡೀತಾ ಇದೆ ಇಲ್ಲಿ. ಮಕ್ಕಳದು ಆನ್ಲೈನ್ ಕ್ಲಾಸ್ ಇರುತ್ತೆ, ನಾನು ಕ್ಲಾಸ್ ತಗೊಳ್ಬೇಕಾಗುತ್ತೆ. ಸೊ ಹಾಗೆ ವಿಡಿಯೋ ಎಡಿಟ್ ಮಾಡಬೇಕು ಅಂದ್ರೂ ಏನಕ್ಕೋ ಇಂಟ್ರೆಸ್ಟ್ ಇರ್ತಾ ಇರ್ಲಿಲ್ಲ. ಹಾಗೆ ಏನೇನೆಲ್ಲ ವಿಡಿಯೋ ನಾನು ತಗೊಂಡಿದ್ದೀನಿ ಅದನ್ನೆಲ್ಲ ಇವಾಗ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದ್ರೂ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡಬೇಡಿ. ಸೊ ನೋಡಿ, ಇಷ್ಟು ಮಳೆ, ಏನು ಒಂದು ನಿಮಿಷ ಕೂಡ ನಾನು ಇಷ್ಟು ಮಳೆ ನೋಡಿದ್ದು ಇದೇ ಫಸ್ಟ್ ಟೈಮ್ ಇಲ್ಲಿ. ಆ ಇಷ್ಟು ವರ್ಷ ಆಯ್ತು, ಸೊ ಯಾವತ್ತೂ ನಾನು ಇಷ್ಟು ಮಳೆ ನೋಡಿರ್ಲಿಲ್ಲ. ಗ್ಯಾಪೇ ಇಲ್ಲ, ಇಂಕ ಜಿರಿ ಜಿರಿ ಅಂತ ಮಳೆ ಬರ್ತಾನೆ ಇತ್ತು, ಅಷ್ಟು ಮಳೆ ಬರ್ತಾ ಇದೆ. ಹಾಗೆ ನೈಟ್ ಎಲ್ಲ ಫುಲ್ ಮಳೆ ಬರೋದು. ಮತ್ತೆ ಇಲ್ಲಿ ನಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಅಂದ್ರೆ ಈ ಸಿಟಿಗಳಲ್ಲಿ ಸ್ವಲ್ಪ ಟೌನ್ ಅಲ್ಲಿ ಅಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ಹಳ್ಳಿಗಡೆ ಪಾಪ ತುಂಬಾ ಲಾಸ್ ಆಗ್ತಾ ಇದೆ. ಎಷ್ಟೊಂದ್ ಜನ ಮನೆ ಕಳ್ಕೊಂಡಿದ್ದಾರೆ, ಎಷ್ಟೊಂದ್ ಜನ ದನ ಕರುಗಳು. ಆ ವಿಡಿಯೋಸ್ ಎಲ್ಲ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಸೊ ಅವ್ರಿಗೆಲ್ಲ ದೇವ್ರು ಧೈರ್ಯ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈವ್ನಿಂಗ್ ಬಂದ್ಮೇಲೆ ಮಳೆ ಇತ್ತಲ್ವಾ, ಸೊ ಪಕೋಡ ಮಾಡಿದ್ದೆ, ಆನಿಯನ್ ಪಕೋಡ, ಈರುಳ್ಳಿ ಪಕೋಡ ಮಾಡಿದ್ದೆ. ಮಕ್ಕಳಿಗೆ ಹಾಲ್ ಜೊತೆ ಕೊಡ್ತಾ ಇದ್ದೀನಿ.
ಹಾಗೆ ಟೈಮ್ ಇತ್ತಲ್ವಾ, ಇನ್ನು ನೆಕ್ಸ್ಟ್ ಡೇ ಇಂದ ಆನ್ಲೈನ್ ಕ್ಲಾಸ್ ಪ್ಲಾನ್ ಮಾಡಿದ್ರು ಅಂತ ಹೇಳಿ ನಾನು ಅಕ್ಕಿಯಿಂದ ಅಕ್ಕಿ ಹಿಟ್ಟಿಂದ ಇದನ್ನ ಮಾಡ್ತೀನಿ. ಇದನ್ನ ಚಕ್ಲಿ ಅಂತಾನು ಹೇಳ್ಬೋದು, ಇಲ್ಲ ಮುರುಕು ಅಂತಾನು ಹೇಳ್ಬೋದು. ಬೇಗ ಮಾಡ್ಬಿಡ್ಬೋದು. ಸೊ ಅಕ್ಕಿ ಹಿಟ್ಟು ಹೇಗಿದ್ರು ಕಲಸಿದ್ನಲ್ವಾ ಅಂತ ಹೇಳಿ ಇದನ್ನ ನಮ್ ಕಡೆ ಕಾಯಿ ಹಾಕಿ ಮಾಡ್ತಾರೆ, ಹೆಂಚು ರೊಟ್ಟಿ ಅಂತ ಹೇಳ್ತಾರೆ. ನೀವು ಅಕ್ಕಿ ರೊಟ್ಟಿ ಅಂತಾನೆ ಹೇಳ್ಬೋದು. ನಾವು ಸ್ಪೆಷಲ್ ಕರಾವಳಿ ಕಡೆ ಎಲ್ಲ ಹಂಚಿ ರೊಟ್ಟಿ ಅಂತ ಹೇಳ್ತಾರೆ. ಸೊ ನೀವೆಲ್ಲ ಏನ್ ಹೇಳ್ತೀರಾ? ಆಲ್ಮೋಸ್ಟ್ ಅಕ್ಕಿ ರೊಟ್ಟಿ ಅಂತಾನೆ ಹೇಳೋದು ಎಲ್ಲಾರುನು. ಸೊ ಅದನ್ನ ಮಾಡಿದ್ದೆ ಮೂರೇ ಮೂರು ನನಗೆ ಮತ್ತೆ ನನ್ನ ಹಸ್ಬೆಂಡ್ಗೋಸ್ಕರ. ಈ ರೊಟ್ಟಿ ಅಂದ್ರೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ, ಮತ್ತೆ ನೀವ್ ಏನಂತ ಕರಿತೀರಾ ಇದನ್ನ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ. ಇದಕ್ಕೆ ನಾನೇನು ಹಾಕ್ಲಿಲ್ಲ, ಜಸ್ಟ್ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಹಾಕಿ ಬಿಸಿನೀರಲ್ಲಿ ಸ್ವಲ್ಪ ಅಕ್ಕಿ ಕಾಯಿ ತುರಿನ ಹಾಕಿ ಕಲಸ್ಕೊಂಡಿದ್ದೀನಿ. ಕಾಯಿ ತುರಿ ಜಾಸ್ತಿ ಹಾಕ್ಬೇಕು. ಮತ್ತೆ ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಹೆಂಚ್ ಮೇಲೆ ಮಾಡಿದ್ಮೇಲೆ ಕೆಂಡದಲ್ಲಿ ಸುಡ್ತಾರೆ, ಒಲೆಯಲ್ಲಿ ಮಾಡಿದ್ರೆ ಕೆಂಡದಲ್ಲಿ ಆ ತರ ನಿಲ್ಲಿಸ್ತಾರೆ. ಸೊ ಗಟ್ಟಿಯಾಗಿ ಗರಿಗರಿಯಾಗಿ ಚೆನ್ನಾಗ್ ಬರುತ್ತೆ, ಆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇತ್ತಲ್ವಾ, ಸೊ ನಂದು ಶಂಖ ಪುಷ್ಪ ಗಿಡ ಏನಿದೆ ಪಾಟಲ್ಲಿ ಹಾಕಿದ್ದು, ಅದಕ್ಕೆ ಮೊಗ್ಗು ಬಂದಿದೆ. ಈ ಶಂಖ ಪುಷ್ಪ ಗಿಡಕ್ಕೆ ಏನಂದ್ರೆ ಎಷ್ಟು ಮಳೆ ಬರುತ್ತೆ ಅಷ್ಟು ಚೆನ್ನಾಗಿ ಗ್ರೀನ್ ಆಗಿ ಬರ್ತಾ ಇರುತ್ತೆ ಪ್ಲಾಂಟು. ಸೊ ಚೆನ್ನಾಗ್ ಬಂದಿತ್ತು. ಮತ್ತೆ ಆ ಮೊಗ್ಗು ಫಸ್ಟ್ ಟೈಮ್ ಬಂದಿದ್ದು, ಅಂದ್ರೆ ಅದು ಹೂವು ಆಗ್ಲಿಕ್ಕೆ ರೆಡಿ ಆಗಿದೆ ನೋಡಿ. ಇಲ್ಲೂ ಕೂಡ ಚಿಕ್ಕದ್ ಬಂದಿದೆ, ಆದ್ರೆ ಇದು ಇವಾಗ ನೆಕ್ಸ್ಟ್ ಡೇ ಹೂವು ಆಗ್ಲಿಕ್ಕೆ ರೆಡಿ ಇತ್ತು. ಚೆನ್ನಾಗ್ ಅನ್ಸಿತ್ತು. ಮತ್ತೆ ಗಣೇಶ ಹಬ್ಬ ಅಲ್ವಾ, ಸೊ ನಾನೇನು ವಿಡಿಯೋ ಮಾಡ್ಲಿಲ್ಲ, ನನಗೆ ಆನ್ಲೈನ್ ಕ್ಲಾಸ್ ಇತ್ತು. ನಾನು ಇದನ್ನೆಲ್ಲ ಮಾಡಿದ್ದೆ, ಪುಳಿಯೋಗರೆ, ವಡ, ಹಾಗೆ ಸ್ವೀಟು, ಮೋದಕ ಆಗಿರ್ಬೋದು. ಸೊ ಇದನ್ನೆಲ್ಲ ಮಾಡಿದ್ದೆ, ಕಡುಬು ಮಾಡಿದ್ದೆ, ಬಟ್ ಅದನ್ನೆಲ್ಲ ನಾನು ತೆಗಿಲಿಕ್ಕಾಗ್ಲಿಲ್ಲ. ನೆಕ್ಸ್ಟ್ ಡೇಗೆ ನೋಡಿ ಇದು ಹೂವಾಗಿದೆ. ಆ ಈ ವಿಡಿಯೋದಲ್ಲಿ ನಾನು ಇಷ್ಟನ್ನೇ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ತುಂಬಾ ದಿನ ಆಯ್ತು ವಿಡಿಯೋ ಹಾಕಿ, ಮತ್ತೆ ವಿಡಿಯೋ ಮಾಡ್ಲಿಕ್ಕೂ ಎಡಿಟ್ ಮಾಡ್ಲಿಕ್ಕೂ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಮನೇಲಿ ಇದ್ದು ಬೋರ್ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.